ಫ್ರೆಂಡ್ಸ್, ನಾವು ಮೈಸೂರಿಗೆ ಹೋಗಿದ್ದೀವಿ. ಮೈಸೂರಿನಲ್ಲಿ ಡ್ರೋನ್ ಶೋ ಹೇಗಿತ್ತು ಅಂದರೆ ಆಹಾ ಸ್ವರ್ಗ. Wow, super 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 fantastic, marvellous ಅಂತಲೇ ಹೇಳ್ಬೋದು. ಎಷ್ಟು ಎಫರ್ಟ್ ಹಾಕಿ ಮಾಡಿದ್ದಾರೆ ಅಂತಂದರೆ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ವಿಷ್ಣು ಎಡೆ ಮೇಲೆ ನಿಂತಿರೋ ಅಂಥದ್ದು, ವಿಷ್ಣು ಚಕ್ರ ಮತ್ತು ವಿಷ್ಣು ಹಾಗೆ ಕಾಳಿಂಗ ಸರ್ಪ ಅಷ್ಟದನ್ನು ಮಾಡಿದ್ದು ನಾವು ನೋಡಿ ತುಂಬಾ ಖುಷಿ ಆಯಿತು. ಹೇಳ್ಬೇಕಂದ್ರೆ ನನಗೆ ವಾಯ್ಸ್ ಓವರ್ ಕೊಡೋಕ್ಕೂ ಕೂಡ ಸ್ವಲ್ಪ ಡಿಸ್ಟರ್ಬ್ ಇದೆ. ಸೊ ನೋಡಲಿ ನೀವು ಅಂತ ಅಪ್ಲೋಡ್ ಮಾಡೋಕ್ಕೋಸ್ಕರ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಮಿಸ್ ಇಲ್ದಂಗೆ ನೋಡಿ ದಯವಿಟ್ಟು. ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ವಾಯ್ಸ್ ಓವರ್ ಕೊಟ್ಟಿರ್ತೀನಿ. ಏನಕ್ಕೆ ಅಂತಂದರೆ ನಾನಿರೋದು ಸ್ವಲ್ಪ ಡಿಸ್ಟರ್ಬೆನ್ಸಲ್ಲಿದ್ದೀನಿ, ಹಾಗಾಗಿ ವಾಯ್ಸ್ ಓವರ್ ಕೊಡೋಕ್ಕಾಗ್ತಾ ಇಲ್ಲ ಫ್ರೆಂಡ್ಸ್. ದಯವಿಟ್ಟು ಸಪೋರ್ಟ್ ಮಾಡಿ, ಸಹಕರಿಸಿ. ನೋಡಿ ಲಕ್ಷ್ಮಿ, ಲಕ್ಷ್ಮಿಯ ಅವತಾರ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಒಂದೊಂದು ಕಡೆ ತುಂಬ ಚೆನ್ನಾಗಿ ಮೂಡ್ ಬಂದಿದೆ, ಒಂದೊಂದು ಕಡೆ ಬಂದಿಲ್ಲ. ಸೊ ದಯವಿಟ್ಟು ಸಹಕರಿಸಿ. ಮೈಸೂರ ದಸರಾ ಎಷ್ಟೊಂದು ಸುಂದರ. ನಾವು ಇದನ್ನ ನೋಡೋದಕ್ಕೋಸ್ಕರ ಊಟ ಮುಗಿಸಿ ಜಸ್ಟ್ ವಾಕಿಂಗ್ ಅಂತ ಹೋದ್ವಿ. ನೋಡೋದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ತುಂಬ ಖುಷಿ ಕೂಡ ಆಯಿತು ನನಗೆ. ಯಾ ಏನಕ್ಕೆ ನಾವು ಈ ಥರ ಎಲ್ಲ ಡ್ರೋನ್ ಶೋ ನೋಡೇ ಇಲ್ಲ, ಹಾಗಾಗಿ ತುಂಬ ತುಂಬ ಖುಷಿ ಆಯಿತು. ಎಲ್ಲ ಟಿಕೆಟ್ ತಗೊಂಡು ಸ್ಟೇಡಿಯಂ ಒಳಗಡೆ ಹೋಗಿರ್ತಾರೆ, ಬಟ್ ನಾವು ಹೊರಗೆ ಅಂದರೆ ರೋಡ್ ಸೈಡಲ್ಲಿ ಹಂಗೆ ವಾಕಿಂಗ್ ಹೋಗ್ಬೇಕಾದ್ರೆ ನೋಡಬೇಕಾದ್ರೆ ರೋಡ್ ಸೈಡಲ್ಲಿ ಕಂಡಿದಂಥದ್ದನ್ನು ಚಿತ್ರನ ಸೆರೆ ಮಾಡಿದ್ದೀನಿ, ಸೆರೆ ಹಿಡ್ದಿದ್ದೀನಿ. ಸೊ ನಿಮಗೆಲ್ಲ ಇಷ್ಟ ಆಗುತ್ತೆ, ಖುಷಿ ಕೊಡುತ್ತೆ, ನನ್ನ ಚಾನಲ್ ಮೂಲಕ ನೋಡಿದ ಅನುಭವ ಆಗುತ್ತೆ ಅಂತ ಕೂಡ ಬಯಸಿದ್ದೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ, ಸಪೋರ್ಟ್ ಮಾಡಿ ಎಲ್ಲರೂ. ನೋಡಿ ಲಕ್ಷ್ಮಿ ಎಷ್ಟು ಚೆನ್ನಾಗಿದೆ ನೋಡಿ, ಲಕ್ಷ್ಮಿ ತುಂಬ ಚೆನ್ನಾಗಿದೆ. ಒಂದೊಂದು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅಲ್ಲಿ ವಿಸಲ್ಗಳ ಸೌಂಡು, ಟ್ರಾಫಿಕ್ ಸೌಂಡು, ಅಯ್ಯೋ ರಾಘವೇಂದ್ರ ರಾಘವೇಂದ್ರ ಹೇಳಲಾಗದಂಥ ಖುಷಿ ಜನಗಳ ಮುಖದಲ್ಲಿ. ಕೆಲವೊಬ್ಬೊಬ್ಬರಂತೂ ಡ್ಯಾನ್ಸ್ ಕೂಡ ಮಾಡ್ತಾಯಿದ್ರು. ನಾನು ಅದನ್ನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಸದ್ಯಕ್ಕೆ ಡ್ರೋನ್ ಶೋ ಕ್ಯಾಪ್ಚರ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ ಆ ಕಡೆ. ಕಾಣಿಸ್ತಾ ಇಲ್ಲ. ಇರಿ ಇರಿ, ಬರ್ತೈತೆ, ಹಂಗೆ ಬರ್ತಾ ಇದ್ದೀರಿ ಪಾಪ.
ಇದಾ ಮೇಲೆ ಹೋಗಿದ್ದ ಕೈಯ?
ಕೆಳಗ್ ಬಿಟ್ಕೊಂಡೆ.
ಮತ್ತೆ ಅಲ್ಲೇ ನೋಡ್ಬೋದಿತ್ತಲ್ಲ ಕೈಯ, ನಾವು ಅಬ್ಸರ್ವ್ ಮಾಡ್ಲಿಲ್ಲ, ನಾವು ಸೀದಾ ಬಂದ್ಬಿಟ್ಟು ಹಿಂಗೆ.
ಹೋಗೋಣ, ಕಾಣಿಸೋದಾರು ನೋಡೋಣ ಬರ್ತೀರಾ?
ಬನ್ನಿ. ಅಮ್ಮ ಮೇಲೆ ನಿಂತ್ಕೊಂಡ್ ಮಾಡ್ತೀಯಾ? ಹಾ, ಮೇಲೆ ನಿಂತ್ಕೊಂಡ್ ಮಾಡ್ತೀಯನ್ವಾ? ಆಗುತ್ತಾ ಚಿನ್ನು? ಮೇಲೆ ಬಾ ಇಲ್ಲಿ, ಇಲ್ಲ ಅಂದ್ರೆ ಇಲ್ಲಿ ಬಾ, ಇಲ್ಲಿ ಬಾ ಚಿನ್ನ. ಸಪೋರ್ಟ್ ಮಾಡ್ಲಾ? ಹ್ಞೂ ಹತ್ತು.
ಜೈ ರಿಮೋ ಪೇಟೆ. ಸ್ವಲ್ಪ ಈ ಕಡೆ.
ಮೆಲ್ಲೆ ಮೆಲ್ಲೆ. ಕಾಣಿಸ್ತಿದ್ಯಾ?
ಚಿಂದಿ ಕಾಣಿಸ್ತೈತಲ್ಲ. ಎಷ್ಟು ಪ್ರಾಕ್ಟೀಸ್ ಮಾಡ್ತಾರೆ ಡ್ರೋನ್ ಕಂಟ್ರೋಲ್ನ. ಅಲ್ಲಾಡಿಸ್ಬೇಡ ನನ್ನನ್ನ, ಒಂದೇ ಕಾಲಲ್ಲಿ ನಿಂತ್ಕೊಂಡಿದ್ದೀನಿ. ನೋಡಲ್ಲ, ನೋಡು ಇಲ್ಲಿ.
ನನ್ನ ಫ್ರೆಂಡೇ ರೆಕಾರ್ಡ್ ಮಾಡೋ.
ಸೊ ಅವನ ಹೆಸರು ಸಿದ್ದರಾಮಯ್ಯ, ಡಿ ಕೆ ಸಿ ಅವ್ರು ಬೇಕಿತ್ತು.
ಅಲ್ಲಿ ಜಾಗ ಐತಲ್ಲ. ಹುಡುಗರಲ್ಲಿ ಬಲವಂತ. ಆಯ್ತಲ್ಲ, ಆಯ್ತು. ಆನೆ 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 ಅಂಬಾರಿ. ಓ ಆನೆ ಇಲ್ಲಿರೋ ಇಷ್ಟಕ್ಕೆ ಎಷ್ಟು ಜೋರಾಗಿ ಸೌಂಡ್ ಬರ್ಬೇಕು ಇಲ್ಲಿ. ಅಣ್ಣ ಎಡ ಏನಣ್ಣ ಅಯ್ಯೋ ಕಾರ್ ಮೇಲೆ ನಿಂತ್ಕೊಂಡು.
ಕೊಡವ, ನಿನ್ ಕೈ ನೋವು ಬರುತ್ತೆ ಅಷ್ಟೊತ್ತು, ಸುಸ್ತಾಗ್ತೀಯ, ಕೊಡು, ನಾನು ಸ್ವಲ್ಪ ಎತ್ಕೊ.
ಹುಡುಗಿ ಯಾರ ಹತ್ರ ಗೊತ್ತಿಲ್ಲ. ನಿಂಗೆ ನಡೀಕ
ಡಿಂಪು.
ಇಂಪು ಅಲ್ಲಿ ನೋಡ್ಕೆ ಅಕ್ಕ ಪಕ್ಕ. ಚಂದಮ್ಮ, ಚಂದಮ್ಮ, ಅವತ್ ಮಾಡಿದ್ರಲ್ಲ ಸೇಮ್ ಎಲ್ಲ ಅಲ್ವಾ? ನಾನ್ ನೀಟಾಗಿ ನೋಡಿದ್ದೆ. ಹ್ಞೂ, ಆಗ್ತಿಲ್ಲ, ಚೆನ್ನಾಗಿದೆ ಆಕ್ಚುಲಿ ಅಲ್ವಾ? ನಮ್ಮ ಆಕಾಶದಲ್ಲೇ ಇದೆಲ್ಲ ಇದ್ದಿದ್ರೆ ಚೆನ್ನಾಗಿರೋದು ಅಂತ ಅನಿಸ್ತೈತೆ. ಏನ್ ಹೇಳೋದು? Whale, whale, blue whale, largest animal in the world. ಹಿಂದೆ ನೋಡ್ತಿದ್ರೆ ಈಗಲ್ ಈಗಲ್ ಕಾಲ್ತಾ ಇನ್ನು ಕೆಳಗಡೆ ಏನೋ ಇದೆ, ಅದು ಕಾಣಿಸಲ್ಲ. ಓ, ಕಾಲು ಹೋಗುದು ನಂಗೆ. ಏನೇನು ಕೂಲಿಂಗ್ ಗ್ಲಾಸ್ ಹಾಕೋರಿಗಳಿಗೆ. ಓ ಮೈ ಗಾಡ್, ಇಡೀ ರೋಡ್ ಬ್ಲಾಕ್ ಆಯ್ತು ಗುರು ಇಲ್ಲ, ಅದಕ್ಕೆ ಯಾವ್ದು ಗಾಡಿ ಬಿಡ್ಲಿಲ್ಲ.
ಬುಲೆಟು ಇಲ್ಲೇ ಸಖತ್ತಾಗಿ ಕಾಣುತ್ತೆ. ಏನ್ ಅಲ್ಲೂ ಇದೆ ಕಾಣಿಸುತ್ತೆ ಈ ಮರ ಗಿಡಗಳಿಲ್ಲ. ಅಮ್ಮ, ಅಲ್ಲಿ ಹೆಂಗ್ ನಿಂತಿದಾರೆ ಗೊತ್ತಾ ಜನ?
ಅಲ್ಲಿ ಜನ ಹೆಂಗ್ ನಿಂತವ್ರ್ ಗೊತ್ತಾ? ಇರುವೆ ಹೋಗಕ್ಕೂ ಜಾಗಿಲ್ಲ.
ಹಾ, ನೀನ್ ನೋಡ್ಕೊಳ್ತಾರೆ ಕಾರಲ್ಲಿ. ಬಿ ಎಂ ಡಬ್ಲ್ಯೂ ನೋಡಿ, ಬಿ ಎಂ ಡಬ್ಲ್ಯೂ ನೋಡಿ. ಇದು ಕಡೆ ಬ್ಲ್ಯಾಕ್. ಯಪ್ಪ, ಬಿ ಎಂ ಡಬ್ಲ್ಯೂ ಸಿಂಬಲ್ ಗೊತ್ತಾಯ್ತಿಲ್ಲ ನಿಂಗೆ. ಹ್ಞೂ, ಆಯ್ತಾಯ್ತೆ.
ಹ್ಮ್
ಚಂದಮ್ಮ ಮಾಡಂದ್ರೆ ಕಾಣ್ತಿದ್ದಾರೆ. ಚಂದಮ್ಮ ವಿಡಿಯೋ ಮಾಡಿ ಫೋಟೋ ಸ್ಟೇಟಸ್ ಮನೆಗೆ ನೋಡ್ಲಿಲ್ವಲ್ಲ ನಾವು. ಏನ್
ಓ ಹ್ಞೂ ಆಮೇಲೆ
ನೋಡ್ರಿ, ಭಯ ಐತಿ ಜನನ.
ಎಲ್ಲಿದ್ರು ಗುರು ಇರಲ್ಲ ಇಷ್ಟ ತನಕ.
ವಿಡಿಯೋ ಮಾಡಕ್ಕೆ ಅಂತಾನೆ ತೆಗಿತಾ ಇದ್ದೀನಿ.
ಬರೀ.
ಮೇಲೆ ಒಂಚೂರು ಮೇಲೆ.
ಹೋಗುವ ಚಿನ್ನಿ. ಸೂಪರ್ ಆಗಿದೆ. ನನ್ ತೆಗಿದೆ. ಪಾಪ ವರ್ಷಕ್ಕೊಂದ್ಸಲ ಪೊಲೀಸ್ ಭಾಳ ಕಷ್ಟ ಆಗೋದು. ವರ್ಷ ಎಲ್ಲ ಡ್ಯೂಟಿ ಮಾಡಿದ್ರು ಒಂದೇ ಮಾಡೋದು ಭಾಳ ಅನುಭವ ಬಂದಿದೆ. ಏ, ಇದಾವ ಹೋಟೆಲ್ ಬಂದಿದೆ, ಹಾಗೆ ಮೀನು ಬರ್ತಾರೆ. ಮೀನು ಬರ್ತಾರೆ ನೋಡು. ಏ ಚಿನ್ನು, ಇರಿ, ರೋಡ್ ನೋಡಿಲ್ಲ ನಾವು. ಪಾಪ ಗೂಗಲ್ ಮ್ಯಾಪ್ ಹಾಕು. ನಾವು ಯಾವ ಕಡೆ ನಮಗೆ ಗೊತ್ತಾಗಲ್ಲ. ಲೈಟಿಂಗ್ ಇಲ್ಲ.
ಒಂಚೂರು ನೀರನ್ ಮಾಡಿ ಅಂದ್ರೆ ನೀರ್ ಇದ್ರು ಕೊಡಲ್ಲ ಗೊತ್ತಾ?
ಫ್ರೆಂಡ್ಸ್, ಲೈಟಿಂಗ್ ನೋಡಿ ಮೈಸೂರ್ದು ಹೆಂಗಿದೆ ಅಂತ, ಒಂದ್ ಸರ್ಕಲ್ಲು.
ಏನಾದ್ರು ಎಲ್ಲಿ ತಗೊಳೋದಕ್ಕೆ. ಬಾರ ನಿಮಿತ್ತ.